ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಚಲನಚಿತ್ರ ನಿರ್ಮಾಪಕರು ಹಾಗೂ ಆರ್ಆರ್ಜಿ ಗ್ರೂಪ್ಸ್ ಮಾಲೀಕರಾದ ಎಣ್ಣೂರು ಸುರೇಶ್ ಗೌಡರ ನೇತೃತ್ವದಲ್ಲಿ ಆರ್ಆರ್ ಗೌಡ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಪರಿಸರ ಸ್ನೇಹಿ ಗಣೇಶ ಮೂರ್ತಿ ವಿತರಣೆ ಮಾಡಲಾಯಿತು ಹಾಗೂ ಮಕ್ಕಳಿಗೆ, ಸ್ಥಳೀಯ ಯುವಕ ಮಿತ್ರರಿಗೆ ಗಣೇಶ ಪ್ರತಿಷ್ಠಾಪನೆ ಮಾಡಲು ಸಹಾಯಧನವನ್ನು ವಿತರಿಸಲಾಯಿತು.
ಎಲ್ಲರಿಗೂ, ಇಡೀ ಕರ್ನಾಟಕ ಜನ, ನಾಡಿನ ಜನರಿಗೆ ಎಲ್ಲರಿಗೂ ಗಣೇಶ ಗೌರಿ ಹಬ್ಬದ ಶುಭಾಶಯಗಳು. ಆಮೇಲೆ ಇನ್ನೊಂದು ಏನು ಹೇಳ್ಬೇಕಂದ್ರೆ, ಎಲ್ಲರೂ ಗಣೇಶ ಮಾಡ್ತೀರಾ, ಖುಷಿಯಾಗಿ ಮಾಡ್ರಿ. ಜಗಳ ಮಾಡ್ಕೊಳೋದು ಅದೆಲ್ಲ ಮಾಡ್ಕೊಂಡು ಫಸ್ಟ್ ಆಫ್ ಆಲ್ ಅದು. ಆಮೇಲೆ ಡ್ರಿಂಕ್ಸ್ ಅದು ಇದು ಮಾಡ್ಕೊಂಡು ಡ್ಯಾನ್ಸ್ ಗಿನ್ಸ್ ಎಲ್ಲ ಆಡಬೇಡ್ರಿ. ಗಣೇಶನ ಹಬ್ಬ ಅಂದರೆ ಒಂದು ಫಸ್ಟ್ ಏನೇ ಪೂಜೆ ಮಾಡ್ಬೇಕು, ಗಣೇಶನ ಪೂಜೆ ಮಾಡ್ತೀರಿ. ಎಲ್ಲರೂ ನಮ್ಮವ್ರು ಯಾರು ಇವಾಗ ಇಷ್ಟು ಜನ ಎಲ್ಲರೂ ಒಟ್ಟಿಗೆ ಬಂದಿದ್ದೀರಾ, ನಾಳೆ ಸಹ ಅಲ್ಲಿ ಅವ್ರ ಗಣೇಶನ ಕರೆದು ನೀವು ಹೋಗಿ, ಅವ್ರ ಕರೆದು ನೀವು ಬನ್ನಿ. ಇಷ್ಟೇ ನಾನು ಹೇಳೋಕೆ ಇಷ್ಟಪಡ್ತೀನಿ. ಆಮೇಲೆ ಯಾರೂ ಜಗಳ ಆಡ್ಕೊಂಬಿಡಿ, ಎಲ್ಲ ಒಂದೇ ಗಣೇಶನ ಇಡೋದು. ಆಮೇಲೆ ಅವ್ರು ಹಂಗಿಟ್ರು ಹಿಂಗಿಟ್ರು ಅಂತ ಅನ್ನೋ ಭೇದ ಭಾವ ನೋಡಿ. ಯಾಕೆ ಗೊತ್ತಾ, ಮೊದಲು ನಾನು ಒಂದು ಟೈಮಲ್ಲಿ ಇದೇ ಥರ ನಾನು ಡೊನೇಷನ್ ಕೇಳೋಕೆ ಹೋಗ್ತಿದ್ದೆ. ಆ ನೋವುಗಳು ನನ್ಗೆ ಚೆನ್ನಾಗಿ ತುಂಬ ಅರಿವಾಗಿದೆ ಎಲ್ಲ ಕಡೆನೂ. ಸುಮಾರು ಜನ, ನಾನು ಹೇಳಿದ್ನಲ್ಲ, ನನ್ನ ಒಂದು ಒಂದು ಇಂಟರ್ವ್ಯೂ ಅದೇ ಮಾತಾಡಿದ್ದೀನಿ, ಗಣೇಶ ಹಬ್ಬ ಮಾಡಬೇಕು ತುಂಬ ಕಷ್ಟ. ಆ ಹುತ್ತ ಎಲ್ಲ ಮಾಡ್ಬೇಕಂದ್ರೆ ಗೋಂಚೆಲ್ಲ ತಂದು, ಬಂಕ್ ಮಣ್ಣು ತಂದು, ಆ ಮನೆಗಳೆಲ್ಲ ಒಡ್ಸ್ಕೊಂಡಾರೆ. ಏನು ಎಲ್ಲಿ ಕೈಗಳು ಬಟ್ಟೆಗಳು ಗಲೀಜು ಮಾಡ್ಕೊಂಬತ್ತೀವಿ. ಅವಾಗೆಲ್ಲ ಒಂದು ಸೋಪ್ ತೊಗೊಬೇಕು ಕಷ್ಟ ಇರೋದು. ಇವಾಗೆಲ್ಲ ಬಿಡ್ರಿ, ಫೋನ್ ಮಾಡಿದ್ರೆ ಬಂದು ಟ್ರೆಕ್ಲಿಂಗ್ ಅವ್ರು ಇದ್ದಾರೆ. ಆ ರೀತಿ ಎಲ್ಲರೂ ಇವಾಗೆಲ್ಲ ಒಂದು ಮಾಡರ್ನ್ ಗಣೇಶನ್ ಮಾಡ್ತಾ ಇದ್ರೆ ಅದನ್ನ ಹಂಗೆ ಉಳಿಸ್ಕೊಳ್ಳಿ. ಆಮೇಲೆ ಮಣ್ಣಿನ ಗಣೇಶ ಯೂಸ್ ಮಾಡಿರಿ. ನಾನು ಮಣ್ಣಿನ ಗಣೇಶ ಯೂಸ್ ಮಾಡಿ ಕಲರ್ ಸ್ವಲ್ಪ ಕಣ್ಣು ಕಾಣಿಸ್ಲಿ ಅಂದ್ಬಿಟ್ಟು ಕಲರ್ಗಳದ್ದು ಒಂದು ಗಣೇಶನ ಒಂದಷ್ಟು ತಂದಿದ್ದೀನಿ. ಆಮೇಲೆ ಎಲ್ಲರೂ ಮಣ್ಣಿನ ಗಣೇಶನೇ ಯೂಸ್ ಮಾಡಿ, ಪಿ ಒ ಪಿ ಯೂಸ್ ಮಾಡಬೇಡಿ, ಪರಿಸರ ಹಾಳು ಮಾಡಬೇಡಿ. ನಾನು ಇಷ್ಟೇ ಕೇಳ್ಕೊಳೋದು. ಮೇಡಮ್, ನಾನು ಐವತ್ತೊಂದು ಗಣೇಶ ತಂದಿದ್ದೀನಿ. ಸುಮಾರು ಜನ ಬರ್ತಾ ಇದ್ದಾರೆ. ಗಣೇಶ ಇಲ್ಲಿ ಇಕ್ಕಕ್ಕೆ ಜಾಗ ಎಲ್ಲ ಕೊಡೋಕೆ ಇದಾಗ್ತದೆ ಅಂದ್ಬಿಟ್ಟು ಐವತ್ತೊಂದು ವರ್ಷ ವರ್ಷನೂ ತರಿಸ್ತಾ ಇದ್ದೀನಿ. ಐವತ್ತೊಂದು ಗಣೇಶ ತಂದಿದ್ದೀನಿ. ಸುಮಾರು ಜನಕ್ಕೆ ಇಲ್ಲಿ ಸುತ್ತಮುತ್ತ ಊರುಗಳಿರೋರಿಗೆ ಅವ್ರಿಗೆಲ್ಲ. ಆಮೇಲೆ ಇನ್ನೊಂದು ಹೇಳ್ಬೇಕಂತಿದ್ದೀನಿ, ನಮ್ಮ ಊರವರು ಗಣೇಶ ಇಡ್ತಾ ಇದ್ರು, ಏ ನಿಮ್ಗೆ ಎಷ್ಟು ಬೇಕಪ್ಪ ಅಂದ್ರೆ ನಮ್ಮ ಹುಡುಗರು, ನಮ್ಮ ಏನು ನಮ್ಮ ಸಂಘದ ಹೆಸರು ಧನಧಾಮ ಯುವಕ ಸಂಘದವ್ರು ಹೇಳಿದ್ರು, ಇಲ್ಲ ಮಾಮ, ಒಬ್ರು ಮಾಮ ಅಂತ, ಒಬ್ರು ಗೌಡ್ರೆ ಅಂತಾರೆ, ಇನ್ನೊಬ್ರು ಸುರೇಶ್ ಅಂತಾರೆ. ಎಲ್ಲ ಇಲ್ಲ, ಹೊರ್ಗ್ನವ್ರು ಬಂದವ್ರಿಗೆ ನೀವು ಕೊಡ್ರಿ, ನಮ್ಗೆ ಕೊಟ್ಟಿಲ್ಲ ಅಂದ್ರೆ ಪರವಾಗಿಲ್ಲ ಅಂದ್ಬಿಟ್ಟು ಐದು ಸಾವಿರ ರೂಪಾಯಿ ಇಸ್ಕೊಂಡ್ರು. ಇವತ್ತಿನ ದಿವಸ ನಂಗೆ ಅದೊಂದು ಖುಷಿ. ನಮ್ಮ ಹುಡುಗರದು ಥಿಂಕ್ ಮಾಡಿ ಇಷ್ಟೆಲ್ಲ ನೋಡ್ಬಿಟ್ಟು ಹಿಂಗೆ ಮಾಡಿದಾಗ ನಾನು ಅವ್ರಿಗೆ ಹೇಳೋದಷ್ಟೇ, ನಾನು ಇರೋ ಗಂಟ ಮಾಡ್ತೀನಿ, ನಾನು ಇಲ್ಲ ಆದ್ಮೇಲೆನೂ ಅದನ್ನ ನಡ್ಸ್ಕೊಂಡು ಹೋಗ್ರಿ, ಎಲ್ಲ ಬೇರೆಯವರು ಅಷ್ಟೇ, ಅದನ್ನ ಮಾಡಿ ಅಂತ ಹೇಳ್ತೀನಿ ನಾನು. ಯಾರು ಹೇಳ್ತಾರೆ ಬಾವಿಗಳು ಕೆರೆಗಳೆಲ್ಲ ಮುಚ್ಚೋಗ್ಬಿಟ್ಟಿದೆ ಈಗ. ನಾ ನಾನು ಪ್ಲ್ಯಾನ್ ಮಾಡ್ತಾ ಇದ್ದೆ ಗಣೇಶ ಹಬ್ಬಕ್ಕೆ ನಾನು ಒಂದು ಕಬ್ಬಿಣದ ಟ್ಯಾಂಕ್ ಮಾಡಿಸ್ಬಿಟ್ಟು ಇಡಬೇಕಂತಿದ್ದೀನಿ. ಆಮೇಲೆ ಯಾರೇ ಅಧಿಕಾರಿಗಳೆಲ್ಲ ಬಂದಿರ್ತಾರೆ, ಬಿ ಬಿ ಎಂ ಪಿ ಇರ್ಬೋದು, ಈ ಕಡೆ ಮಿನಿಸ್ಟ್ರಿ ಇರ್ಬೋದು, ಯಾರೇ ಇರ್ಬೋದು, ಅವರು ಒಂದು ಒಂದು ಏರಿಯಾಗೆ ಗಣೇಶನ್ಗೆ ಒಂದು ಸವಲತ್ತು ಮಾಡಿಕೊಡ್ಬೇಕು. ಗಣೇಶ ಬಿಡೋಕ್ಕೆ ಜಾಗನೇ ಇಲ್ಲ ಇಲ್ಲಿ ಎಲ್ಲೇನು. ಎಲ್ಲ ಅಲ್ಸೂರ್ ಲೇಕ್ ಅಂತ, ಅಲ್ಸೂರ್ ಲೇಕ್ ಇಲ್ಲಿಂದ ಹತ್ತು ಕಿಲೋಮೀಟರ್ ಹೋಗ್ಬೇಕು. ಸೆಂಟ್ರಾಗ ಒಂದು ಗಾಡಿ ಪಂಚರ್ ಆಯ್ತು, ಅಲ್ಲಿ ಅನ್ಭೋಗಿಸ್ತಾರೆ, ನಮ್ಮ ಗಣೇಶ ಬಿದ್ದೋಗ್ತೈತೆ ಹಿಂದೂ. ಅದನ್ನ ದಯವಿಟ್ಟು ಎಲ್ಲರನ್ನು ನಾನು ಕೇಳ್ಕೊಳೋದು ಇಷ್ಟೇ. ನಮ್ಮ ಕಳಕಳೆ, ನಮ್ಮ ಕಾಂಗ್ರೆಸ್ ಸರ್ಕಾರ ಇವಾಗ ಇದೆ. ಅವ್ರಿಗೆ ಹೇಳೋದು ಇಷ್ಟೇ, ಎಲ್ಲರಿಗೂ ಲೀಡ್ರುಗಳಿಗೆ ನೀವು ದಯವಿಟ್ಟು ಒಂದೊಂದು ಏರಿಯಾಗೆ ಒಂದೊಂದು ಎಲ್ಲ ಲೀಡ್ರುಗಳು ಎಲ್ಲರೂ ಖರ್ಚು ಮಾಡ್ಬೇಕು, ಅದು ಮಾಡ್ಬೇಕಂತ ಒಬ್ಬರು ಚೂಸ್ ಮಾಡಿಬಿಟ್ಟು ಅಪ್ಪ ಈ ಏರಿಯಾಗೆ ಗಣೇಶ್ ಬಿಡಬೇಕು. ಒಂದು ಟ್ಯಾಂಕರು ಟ್ಯಾಂಕ್ ಎಲ್ಲ ಒಂದು ಒಂದು ಐವತ್ತು ಸಾವಿರದಿಂದ ಒಂದು ಲಕ್ಷ ಆಗ್ತೈತೆ. ಅದನ್ನೇನು ತಿರ್ಗಿ ಅವ್ರು ಹಂಗೆ ವರ್ಷಕ್ಕೆ ಮಾಡ್ಕೊಬೋದು. ಅದನ್ನ ದಯವಿಟ್ಟು ಯಾರನ್ನ ಒಬ್ಬ ಲೀಡ್ರುಗಳಿಗೆ ಹೇಳಿ, ಇಡೀ ಕರ್ನಾಟಕದಾಗ ಎಲ್ಲಿ ಜಾಗ ಇಲ್ಲ ಗಣೇಶನ್ ಬಿಡೋಕ್ಕೆ, ಅದನ್ನ ದಯವಿಟ್ಟು ಮಾಡಿಕೊಡಿ ಅಂತ ಕೇಳ್ತೀನಿ. ಇವಾಗ ನಮ್ಮೂರಲ್ಲಿ ನಾನು ಒಂದು ಮಾಡಿಸ್ಬೇಕು, ಮಾಡಿಸ್ತಾ ಇದ್ದೀನಿ. ಆಮೇಲೆ ನನ್ನನ್ನು ನೋಡ್ಕೊಂಡು ಸುಮಾರು ಜನ ಅದೇ ಮಾಡಿ ಗಣೇಶನ್ ಬಿಡೋಕೆ ಜಾಗಲೇ ಇಲ್ಲ. ದೊಡ್ಡವರು ಹೇಳ್ತಾರೆ ಕೆರೆಗಳು ಮೊದಲು ಇದ್ವು, ಕೆರೆಗಳಾಗ ಬಿಡೇರೆ, ಇವಾಗ ಕೆರೆಗಳೆಲ್ಲ ಮುಚ್ಚೋಗ್ಬಿಟ್ಟು ಬಿಲ್ಡಿಂಗ್ಗಳಾಗ್ಬಿಟ್ಟಿದೆ, ನಿಮಗೂ ಗೊತ್ತಿದೆ. ಆಮೇಲೆ ಇವಾಗ ಬಂದಿರೋ ಕಾನೂನು ಪ್ರಕಾರ ಜಾಗಗಳಿದ್ರೇನೋ ಕಡಿಮೆ ಕಟ್ಟಬೇಕಂತಿದೆ ಎಲ್ಲ ಹೇಳ್ತಾರೆ. ಗಣೇಶನ್ ಬಿಡೋಕೆ ಫಸ್ಟ್ ಆ ಜಾಗ ಮಾಡಿಕೊಡಿ. ಎಲ್ಲ ನಾವು ಆ ಹಳ್ಳಿಗಳ ಕಡೆ ಅಷ್ಟೇ, ಊರುಗಳ ಕಡೆ ಅಷ್ಟೇ ಎಲ್ಲ ಮುಚ್ಚೋಗಿದೆ. Madam D J D J ಇರಬೇಕು, ಕೆಲವು ಕಡೆ ಇರಬೇಕು. ಇವಾಗ ಬೇರೆ ಬೇರೆ ಎಲ್ಲ ಪಾರ್ಟಿ ಮಾಡೋಕೆ ಅವ್ರಿಗೆ ಡಿ ಜೆ ಬೇಕಾ? ಗಣೇಶನ್ ಬಿಡೋದು ನಮ್ಮ ಸಂಸ್ಕೃತಿ, ಗಣೇಶನ್ ಬಿಡೋದು, ಅದಕ್ಕೆ ಯಾಕೆ ಬಿಡ್ಬೇಕು? ಇರ್ಬೇಕು, ಮಾಡಬೇಡ್ದು ಅಂತ ಸ್ವಲ್ಪ ಸೌಂಡ್ ಇರಬೇಕು. ಇವಾಗ ಒಂದು ಮಂತ್ರಘೋಷ ಹೇಳಿದ್ರೆ ತಾನೇ ಅವ್ರಿಗೂ ಬಿಡೋಕ್ಕೆ ಚಾನ್ಸ್ ಇರೋದು. ಇರಲಿ, ಡಿ ಜೆ ಅಂತ ಡಿ ಜೆ ಬೇಡ, ಈ ಮಂತ್ರಗಳ್ದು ಆ ಥರ ಹಾಕೊಂಡು ಹೋದ್ರೆ ಒಳ್ಳೇದು ಅನ್ಸುತ್ತೆ ನಮಗೆ. ನನ್ನ ಅಣ್ಣ ತಮ್ಮಂದ್ರು, ನನ್ನ ಅಕ್ಕ ತಂಗಿರಿಗೆ ಎಲ್ಲರಿಗೂ ಹೇಳ್ತೀನಿ, ಎಲ್ಲರೂ ಅನ್ಯೋನ್ಯಾಗಿ ಬಿಡ್ರಿ ಗಣೇಶನ, ಜಗಳ ಮಾಡ್ಕೊಂಬಿಡ್ರಿ. ಇವತ್ತು ಇಷ್ಟು ಜನ ಬಂದಿದ್ದಾರೆ, ಎಷ್ಟೋ ಜನ ಯಾರೋ ಗೊತ್ತಿಲ್ದಿರೋರೆಲ್ಲ ಇವತ್ತು ಗೊತ್ತಾಗಿದ್ದಾರೆ. ನೋಡಿದಾಗ ಜಗಳ ಆಡಬೇಡಿ, ಸೈಲೆಂಟಾಗಿ ಒನ್ ಬೈ ಒನ್. ಈ ಲೀಡ್ರುಗಳು ಇರ್ತಾರಲ್ಲ, ಲೀಡ್ರುಗಳು ಏನು ಮಾಡ್ತಾರೆ, ಮುಂದೆ ಹೋಗೋದು ಬಿಟ್ಬಿಡಕ್ಕೆ ಲೀಡ್ರುಗಳು ಲೀಡ್ರುಗಳು ಹಿಂದೆ ಹೋಗ್ಬೇಕು. ಹಿಂದೆ ಹೋದಾಗ ಜನಗಳು ಮುಂದೆ ಇದು ಮಾಡ್ತಾರೆ, ಆಮೇಲೆ ಯಾರು ಅರ್ಥ ಮಾಡ್ಕೊಳಲ್ಲ. ಈಗ ನಾನೇ ಇಲ್ಲಿ ಒಂದು ಫಂಕ್ಷನ್ ಮಾಡಿ ಏ ಇರಪ್ಪ ಇರಪ್ಪ ಅಂತ ಹೇಳಿದ್ರೆ ಅವರು ಅದನ್ನ ನೆಕ್ಸ್ಟ್ ನೆಕ್ಸ್ಟ್ ಚೇಂಜಸ್ ಆಗ್ತೈತೆ. ಗ ಗಣೇಶನ ಅದನ್ನೇ ಕೇಳ್ಕೊತೀನಿ, ಯಾರಿಗೂ ತೊಂದರೆ ಮಾಡಬೇಡ ಗಣೇಶ, ನಿನಗೋಸ್ಕರ ವರ್ಷಕ್ಕೆ ಬರ್ತೀಯ ಅಂದ್ಬಿಟ್ಟು ಸುಮಾರು ಖರ್ಚು ಮಾಡಿ ಹಬ್ಬ ಮಾಡ್ತಾರೆ ನಿನಗೆ. ಅದನ್ನು ನೀನು ಎಲ್ಲರಿಗೂ ಗಣೇಶ ಸಪೋರ್ಟ್ ಮಾಡಿ ಅವ್ರಿಗೆಲ್ಲರಿಗೂ ಒಳ್ಳೆ ಆಶೀರ್ವಾದ ಕೊಟ್ಟು ಅವ್ರನ್ನ ಚೆನ್ನಾಗಿ ನೋಡ್ಕೊಂಡು ಮನೆಗೆ ಅವರು ಅವ್ರ ಮನೆಗಳಿಗೆ ತಲುಪ್ಸಂಗೆ ಮಾಡಪ್ಪ ಅಂತ ಕೇಳ್ಕೊತೀನಿ ಈ ಟೈಮಲ್ಲಿ. ಗಣೇ ಗಣೇಶ ಗೌರಿ ಹಬ್ಬದ ಶುಭಾಶಯಗಳು. ಇದು ಜಾರ್ಜ್ ಸಾಹೇಬ್ರದ್ದು ಇವತ್ತು ಹುಟ್ಟಿದಬ್ಬ, ಖುಷಿ ಆಗ್ತದೆ ಸರ್. Wish happy birthday. ನಾನು ನಿಮ್ಗೆ ಫೋನ್ ಟ್ರೈ ಮಾಡ್ತಾ ಇದ್ದೀನಿ, ಮಾಡ್ತೀನಿ. ಇವಾಗ ಸ್ವಲ್ಪ ಫಂಕ್ಷನಲ್ಲಿದ್ದೆ. ನಿಮಗೆ ದೇವರು ಆರೋಗ್ಯ ಎಲ್ಲ ಕೊಟ್ಟು ಆಶೀರ್ವಾದ ಕೊಟ್ಟಿದ್ದಾರೆ. ನೀವೆಲ್ಲ ಜನರ ಮುಖ ಇನ್ನೂ ಕೆಲಸಗಳು ತುಂಬ ಮಾಡಬೇಕು ಸರ್. Thank you.
ಮಾಡ್ತಾರೆ ಸುರೇಶ್ ಗೌಡ್ರು. ಅವ್ರ ತಾತ ಅವ್ರ ಕಾಲದಿಂದ, ತಂದೆ ಕಾಲದಿಂದ ನಿಸ್ವಾರ್ಥ ಸೇವೆಯಾಗಿ ಮಾಡ್ಕೊಂಡ್ ಬರ್ತಾ ಇದಾರೆ. ಮತ್ತೆ ಯುವಕರಿಗೆ ತಿಳಿ ಹೇಳಿದ್ರು, ಮೊಬೈಲ್ಗೆ ಅಡಿಕ್ಟ್ ಆಗ್ಬಾರ್ದು, ವಿದ್ಯಾವಂತರಾಗ್ರಿ, ವಿದ್ಯೆ ಮಾಡ್ರಿ, ಭಕ್ತಿಗೆ ದೇವ್ರು ಇರ್ಬೇಕು, ಆಡಂಬರಕ್ಕೆ ದೇವ್ರ ಉತ್ಸವ ಮಾಡೋದಂಥದ್ದಲ್ಲ. ಯಾವುದೇ ರೀತಿ ಪರಿಸರ ಹಾಳಾಗ್ದೇನೆ ಮನೆಯಲ್ಲಿ ಗುರು ಹಿರಿಯರಿಗೆ ಬೆಲೆ ಕೊಟ್ಟು ಸಮಾಜಮುಖಿ ಕಾರ್ಯಕ್ರಮಗಳು ಮಾಡ್ಕೊಂಡು ಹೋಗಿ, ಯಾವತ್ತೂ ನಿಮ್ಮನ್ನ ದೇವ್ರು ಕೈ ಬಿಡೋದಿಲ್ಲ. ಒಳ್ಳೆ ಕಾರ್ಯಕ್ರಮಗಳು ಯಾವತ್ತೂ ಸಹಕಾರ ಇದ್ದೇ ಇರ್ತದೆ ಅಂತ ಹೇಳಿದ್ದಾರೆ. ನಾವು ಹೇಳೋದಷ್ಟೇ, ಎಲ್ಲರಿಗೂ ಸಮಸ್ತ ಜನತೆಗೆ ಸ ಗಣೇಶ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು, ಒಳ್ಳೇದಾಗ್ಲಿ, ಸರ್ವೇ ಜನ ಸುಖಿನೋ ಭವಂತು.